Love breakup ಆದಮೇಲೆ ಈ ಒಂದು ಮೋಸ ಆಗಿರ್ತಕ್ಕಂಥ ಸತ್ಯನ ನಾವು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಬೇಕು. breakup ಆಗಿದೆ ಅಂದ್ಕೊಂಡು ಇನ್ಯಾರ್ದೋ ನೆನಪಲ್ಲಿ ನಾವು ನಮ್ಮ ಜೀವನವನ್ನು ಹಾಳು ಮಾಡ್ಕೊಬಾರ್ದು. ಎಷ್ಟೋ ಯಂಗ್ಸ್ಟರ್ಸ್ ಆ ನಿಜವಾದ ಪ್ರೀತಿ ಅಂದ್ಕೊಂಡು ಎಷ್ಟೋ ಜನ ಒದ್ದಾಡ್ತಿದಾರಲ್ಲ, ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರ ನೆನಪಲ್ಲಿ ಕೆಲವರು ಡ್ರಿಂಕ್ಸಿಗೆ ಅಡಾಪ್ಟ್ ಆಗ್ತಾರೆ, ಇನ್ನು ಕೆಲವರು ಡಿಪ್ರೆಷನ್ನಿಂದ ಊಟ ಬಿಡ್ತಾರೆ. ಸೊ ಈ ಥರದ ಸುಮಾರು ವಿಚಾರಗಳಿಂದ ಡಿಪ್ರೆಷನ್ಗೆ ಒಳಗಾಗಿರ್ತಾರೆ. ಬಟ್ ಅಲ್ಲಿ ಒಂದು ಸತ್ಯ ಏನು ಅರ್ಥ ಮಾಡ್ಕೋಬೇಕು ಗೊತ್ತಾ? ಮೋಸ ಆಗಿದೆ, ಅಲ್ಲಿಂದ ಏನೇನು ಅರ್ಥ ಮಾಡ್ಕೊಬೇಕಂದ್ರೆ ಫಸ್ಟ್ ನಾನು ವಿಚಾರ ನೋಟ್ ಮಾಡಿದ್ದೀನಿ, ಸರಿಪಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಏನು ಸರಿಪಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿ? ನಿಮಗೆ ನಿಮ್ಮ ಭಾವನೆಗಳಿಗೆ, ನಿಮ್ಮ ಜೀವನಕ್ಕೆ ಅವರು ಮೋಸವನ್ನು ಮಾಡಿದ್ದಾರೆ ಅಂದರೆ ದ್ರೋಹ ಮಾಡಿರುವಂಥದ್ದು, ಅದು ನೆಕ್ಸ್ಟ್ ಆಗದಂಗೆ ಸರಿಪಡಿಸ್ಕೊಳ್ಳಿ. ಕಲಿಬೇಕಾಗಿರೋ ಪಾಯಿಂಟ್, ಮೋಸ ಹೋದ್ಮೇಲೆ ಸರಿಪಡಿಸ್ಕೊಳ್ಬೇಕು, ನಮಗೆ ನಾವು ಸರಿಪಡಿಸ್ಕೊಬೇಕು. ಅಳೋದೆಲ್ಲ ಕುತ್ಕೊಂಡು ಇದು ಯಾವಾಗ ಅಳ್ತೀವಿ ಅಂದ್ರೆ ಯಾರ್ದೋ ಮೇಲೆ ಡಿಪೆಂಡ್ ಆದಾಗ ನಾವು ಅಳ್ತಿರ್ತೀವಿ. ಆ್ಯಕ್ಚುಲಿ ಇವತ್ತು ಎಷ್ಟು ಜನ ಇಲ್ಲ ಒಬ್ಬಂಟಿಗರಾಗಿ ಇವತ್ತು ಎಲ್ಲ ಕಳ್ಕೊಂಡು ಕೆಲವರು ಬದುಕ್ತಾ ಇದ್ದಾರೆ ಅಂದರೆ ಅರ್ಥ ಧೈರ್ಯ ತಗೊಂಡಿದ್ದಾರೆ. ಯಾವಾಗ ಡಿಪೆಂಡೆಂಟ್ ಆಗಿ ಇನ್ನೊಬ್ಬರ ಮೇಲೆ ನಾವು ಇರ್ತೀವಿ, ಆವಾಗ ಅವ್ರಿಲ್ಲ ನಮ್ಮ ಪ್ರಪಂಚ ಹೆಂಗೆ ಅಂತ ಅಳಕ್ಕೆ ಶುರು ಮಾಡ್ತೀವಿ. ಇದು ಫಸ್ಟ್ ಪಾಯಿಂಟ್, ನಮಗೆ ನಾವು ಸರಿಪಡಿಸ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಇದು breakup ಆದಮೇಲೆ, ಲವ್ breakup ಆದಮೇಲೆ, ಮೋಸ ಹೋದ್ಮೇಲೆ. ಆ್ಯಂಡ್ ನೆಕ್ಸ್ಟ್ ಬರೋಣ, ನಮಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. Very important. ನಾವೇನಾಗಿದ್ದೀವಿ, ಯಾಕೆ ಹಿಂಗೆ ಆಗೋಯ್ತು, ಸೆಲ್ಫ್ ಅನಾಲಿಸಿಸ್ ಅಂತ ಹೇಳ್ತೀವಿ. ಪ್ರಶ್ನೆಗಳನ್ನು ಕೇಳ್ಕೊಳ್ಳುವಂಥ ಕೆಲಸ ಮಾಡಿ. ಈ ನೋವಿಗೆ ಏನು ಕಾರಣ ಆಯಿತು, ಓ ಮನಸ್ಸೆ ಯಾಕೆ ಹಿಂಗೆ ಆಗೋಯ್ತು ಕೇಳಿದೀವ ನಾವು? ಇದು ವೆರಿ ಇಂಪಾರ್ಟೆಂಟ್, ಕೇಳ್ಕೊಬೇಕಾಗತ್ತೆ. ಯಾವಾಗ ನಮಗೆ ನಾವು ಅರ್ಥ ಮಾಡ್ಕೋತೀವಲ್ಲ, ಸೆಲ್ಫ್ ಮೋಟಿವೇಟೆಡ್ ಆಗಿ ಮುಂದೆ ಹೋಗ್ತೀವಿ ಲೈಫಲ್ಲಿ. ನೆಕ್ಸ್ಟು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. breakup ಆದಮೇಲೆ, ಎಸ್ breakup ಆಗೋಯ್ತು, breakup ಮಾಡಿರೋ ವ್ಯಕ್ತಿ ಚೆನ್ನಾಗಿದ್ದಾನೆ, ಅವನ ಲೈಫಲ್ಲಿ ಹ್ಯಾಪಿ ಇದ್ದಾನೆ, ಮೂವ್ ಆಗಿದ್ದಾನೆ, ರೈಟ್? ಇನ್ನೊಬ್ಬರೊಟ್ಟಿಗೆ ಮೂವ್ ಆಗಿದ್ದಾನೋ ಹಂಗೆ ಹೋಗ್ತೀವಿ ಗೊತ್ತಿಲ್ಲ. ಬಟ್ ನಾವೇನು ಮಾಡ್ಬೇಕು ನೆಕ್ಸ್ಟ್, what next? ನಮ್ಮ ಗೋಲ್ ಯಾವ ಕಡೆ ಇತ್ತು, ಏನು ಮಾಡ್ಬೇಕಂತ ಇತ್ತು ಲೈಫಲ್ಲಿ? ಇನ್ಯಾರೋ ಒಳಗಡೆ ಬಂದರು, breakup ಆಗೋಯ್ತು, ಅವ್ರ ನೋವಲ್ಲಿ ಇರಬೇಕಾ ಅಥವಾ ಬೇರೆ ಏನಾರು ಮಾಡಬೇಕಾ? ಇದ್ರ ಕಡೆ ಫೋಕಸ್ ಮಾಡಿ. ಅಂಡ್ ನೆಕ್ಸ್ಟ್ ನಮ್ಮ ಬಗ್ಗೆ ಯೋಚನೆ ಮಾಡಬೇಕು, ವೆರಿ ಇಂಪಾರ್ಟೆಂಟ್. ನಮ್ಮ ಬಗ್ಗೆ ಯೋಚನೆ ಮಾಡಬೇಕು, ನಮ್ಮ ಫ್ಯೂಚರ್ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ. ಪ್ರೀತಿ ಮಾಡೋ, ನಮ್ಮನ್ನು ಪ್ರೀತಿ ಮಾಡುವುದು ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ, ಇವ್ರುಗಳ ಬಗ್ಗೆ ಯೋಚನೆ ಮಾಡೋದು ಬಿಡ್ತೀವಿ ನಾವೆಲ್ಲಾನು ಬಿಟ್ಬಿಡ್ತೀವಿ. breakup ಆಯಿತು, ಕನಸು ಕಟ್ಟಿರ್ತಾರಲ್ಲ, ದೊಡ್ಡದಾಗ ಒಂದು ಕನಸಿರುತ್ತೆ. ನಾನು ಪ್ರೀತಿ ಬಗ್ಗೆ ಕೇವಲ ಮಾತಾಡ್ತಿಲ್ಲ, ಪ್ರೀತಿ ಬೇಕು ನಮ್ಮ ಜೀವನಕ್ಕೆ. ಆದರೆ ನಿಜವಾದ ಪ್ರೀತಿ ಇದ್ದಂಥವ್ರು ಜೊತೆಗೆ ಲಾಂಗ್ ಟರ್ಮಲ್ಲಿ ಉಳ್ಕೊಳ್ತಾರೆ, ಜೊತೆಗೆ ಬರ್ತಾರೆ. ಬಟ್ ಮಧ್ಯ ಬಿಟ್ಟು ಹೋಗ್ತಾರಲ್ಲ, ನಿಜವಾದ ಪ್ರೀತಿ ಅಲ್ಲ. ಸಿಚುವೇಶನ್ ಇಂದ ಬಿಟ್ಟರು ಏನು ಗೊತ್ತಿಲ್ಲ ಅದು, ಬಟ್ ಬಿಟ್ಟು ಹೋದ್ರ ಬಗ್ಗೆ ಯೋಚನೆ ಮಾಡ್ತಾ ಸುಮ್ಮನೆ ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಳೋ ಬದಲು ಜೀವನವನ್ನು ರೂಪಿಸ್ಕೊಡ್ತಾ ಹೋದರೆ ಅದಕ್ಕೊಂದು ಅರ್ಥ ಇರುತ್ತೆ. ಇದಿಷ್ಟನ್ನು ಕೂಡ ನಾನು ಈ ಒಂದು ವಿಡಿಯೋ ಒಳಗಡೆ ಮೆಸೇಜನ್ನು ಪಾಸ್ ಮಾಡಬೇಕಿತ್ತು. ಸೊ ನಿಮಗಿಷ್ಟ ಆಗಿದ್ದರೆ ನಿಮ್ಮ ಮನಸ್ಸಿಗೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸಣ್ಣದಾಗಿ ಲೈಕ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಶೇರ್ ಮಾಡಿ. ಮತ್ತೊಂದು ಇದೇ ಥರದ ಒಂದು ರಿಲೇಟೆಡ್ ಟಾಪಿಕನ್ನು ತೊಗೊಂಡು ಬರ್ತೀನಿ. ನಮಸ್ತೆ.